ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಲಾಸ್ಟ್ ಕ್ಲಾಸಲ್ಲಿ ಮಾನವನ ವಿಕಾಸದ ಹಂತಗಳ ಒಂದು ವರ್ಗೀಕರಣವನ್ನು ಮಾತ್ರ ನಾವು ತಿಳ್ಕೊಂಡಿದ್ವಿ. ಸೊ ಫಾರ್ ಎಕ್ಸಾಂಪಲ್ ಈಗ ಡಾಕ್ಟರ್ ಅರ್ನೆಸ್ಟ್ ಜೋನ್ಸ್ ಅವ್ರು ಮಾಡಿರ್ತಕ್ಕಂಥ ಕ್ಲಾಸಿಫಿಕೇಷನ್ನು, ಹಾಗೆಯೇ ಹರ್ಲಾಕ್ ಎಲಿಜಬೆತ್ ಅವ್ರು ಮಾಡಿರ್ತಕ್ಕಂಥ ಕ್ಲಾಸಿಫಿಕೇಷನ್ ಬಗ್ಗೆ ಮಾತ್ರ ನಾವು ತಿಳ್ಕೊಂಡಿದ್ವಿ. ಅದರ ವಿವರಣೆಯನ್ನು ನಾವು ತಿಳ್ಕೊಂಡಿರಲಿಲ್ಲ. ಅಂದರೆ ಈಗ ಶೈಶವಾವಸ್ಥೆಯ ಅವಧಿಯಲ್ಲಿ ನಾವು ನೋಡ್ತಕ್ಕಂಥ ವಿಚಾರಗಳೇನು, ಅದರ ಒಂದು ಮಾಹಿತಿ ಏನು, ಅಲ್ಲಿ ಏನೆಲ್ಲ ಪ್ರಕ್ರಿಯೆಗಳಾಗುತ್ತೆ, ಅದ್ರ ಬಗ್ಗೆ ನಾವು ತಿಳ್ಕೊಂಡಿರಲಿಲ್ಲ. ಜಸ್ಟ್ ಬರೀ ಕ್ಲಾಸಿಫಿಕೇಷನ್ ಮಾತ್ರ ನಾವು ಅಲ್ಲಿ ಕಲೆ ಹಾಕಿದ್ವಿ ಮಾಹಿತಿಯನ್ನು. ನಿಮಗೆ ಜಸ್ಟ್ ಹಾಗೆ ಕ್ವಿಕ್ಕಾಗಿ ಒಂದು ರಿವಿಷನ್ ಮಾಡ್ತೀನಿ ಅದನ್ನು. ಅರ್ನೆಟ್ ಜೋನ್ಸ್ ಅವರ ಕ್ಲಾಸಿಫಿಕೇಷನ್ಲಿ ಅವರು 4 ಮಾಡ್ತಾರೆ. ಒಂದು ಶೈಶವಾವಸ್ಥೆ, ಬಾಲ್ಯಾವಸ್ಥೆ, ತಾರುಣ್ಯಾವಸ್ಥೆ, ವಯಸ್ಕತನ ಅಂತ. ಇದು ಅವ್ರು ಮಾಡಿರ್ತಕ್ಕಂಥ ಕ್ಲಾಸಿಫಿಕೇಷನ್ನು ನೋಡಿ ಇಲ್ಲಿದೆ ಎಡಭಾಗದಲ್ಲಿ. ಸೊ ಮೊದಲನೇದು ಬಂದು ಇನ್ಫ್ಯಾನ್ಸಿ ಸ್ಟೇಜ್ ಅಂತ ಇದನ್ನು ಶೈಶವಾವಸ್ಥೆಯನ್ನು ಹುಟ್ಟಿನಿಂದ 2 ವರ್ಷಗಳು, ಬಾಲ್ಯಾವಸ್ಥೆ ಬಂದರೆ 2 to 12 years, ತಾರುಣ್ಯಾವಸ್ಥೆ 13ರಿಂದ 19 ವರ್ಷ, ಇನ್ನು ಕೊನೆಯದಾಗಿ ವಯಸ್ಕತನ 19ರಿಂದ ಟಿಲ್ ಡೆತ್ವರೆಗೆ ಅಂತ ಕ್ಲಾಸಿಫಿಕೇಷನ್ ಮಾಡಿದ್ದಾರೆ. ಸೊ ಹಾಗೇನೆ ಮುಂದುವರೆದಂತೆ ಹರ್ಲಾಕ್ ಎಲಿಜಬೆತ್ ಅವ್ರು ಮಾಡಿರ್ತಕ್ಕಂಥ ಒಂದು ವರ್ಗೀಕರಣ ನೋಡೋ ಒಂದು ಕಡೆಯಿಂದ ನೋಡಿ, ಪ್ರಸವ ಪೂರ್ವ ಹಂತ ಗರ್ಭಧಾರಣೆಯಿಂದ ಹುಟ್ಟಿನ ಹೊರಗೆ, ಶೈಶವ ಹಂತ ಅಂದರೆ ಹುಟ್ಟಿನಿಂದ 2 ವಾರದ ತನಕ, ಹಸುಳೆತನ ಬಂದು 2ನೇ ವಾರದಿಂದ 2 ವರ್ಷ, ಪೂರ್ವ ಬಾಲ್ಯ ಬಂದು 2ನೇ ವರ್ಷದಿಂದ 6 ವರ್ಷದವರೆಗೆ, ಉತ್ತರ ಬಾಲ್ಯ ಬಂದು 6ರಿಂದ 12 ಇಯರ್ಸು, ಲೈಂಗಿಕ ಪರಿಪಕ್ವತೆಯ ಕಾಲ ಬಂದು 12ರಿಂದ 14 ಇಯರ್ಸ್ ತನಕ, ಹಾಗೆಯೇ ಪೂರ್ವ ತಾರುಣ್ಯಾವಸ್ಥೆ that is early adolescence ಅಂತ ಇಂಗ್ಲೀಷಲ್ಲಿ 14ರಿಂದ 16 ಇಯರ್ಸ್ವರೆಗೆ. ಆ್ಯಂಡ್ we just scroll up ಮಾಡೋಣ ಹಾಗೆಯೇ ಈಗ. ಸೊ ಮತ್ತೊಂದು ಕ್ಲಾಸಿಫಿಕೇಷನ್ ಬಂದು ನೋಡಿ, ಇಲ್ಲಿ ಪೂರ್ವ ತಾರುಣ್ಯಾವಸ್ಥೆ ಆದಮೇಲೆ ಉತ್ತರ ತಾರುಣ್ಯಾವಸ್ಥೆ 16ರಿಂದ 19 ಇಯರ್ಸ್ ಒಳಗಡೆ, ಇನ್ನು ವಯಸ್ಕತನ ಅಡಲ್ಹುಡ್ ಬಂದು 19ನೇ ವರ್ಷದಿಂದ 40 ವರ್ಷದವರೆಗೆ, ಮಧ್ಯ ವಯಸ್ಸು ಬಂದು 40ರಿಂದ 60 ವರ್ಷದ ತನಕ, ಕೊನೆಯದಾಗಿ ವೃದ್ಧಾಪ್ಯ ಓಲ್ಡ್ ಏಜ್ ಅದು ಬಂದ್ಬಿಟ್ಟು 60ರಿಂದ ಸಾವಿನವರೆಗೆ ಅಂತಿದೆ ಇದು. ಆಯಿತಾ? ಮೊದಲನೇದು ಹರ್ನೆಟ್ ಜೋನ್ಸ್ ಅವರು ಮಾಡ್ಕೊಂಡಿರೋದು, ಇನ್ನೊಂದು ಹರ್ಲಾಕ್ ಎಲಿಜಬೆತ್ ಅವರು ಮಾಡಿರ್ತಕ್ಕಂಥ ಒಂದು ವರ್ಗೀಕರಣ ಅದು. ಸೊ ಈಗ ಈ ಇನ್ಫ್ಯಾನ್ಸಿ ಸ್ಟೇಜ್ ಎಲ್ಲ, ಆ ಇನ್ಫ್ಯಾನ್ಸಿ ಸ್ಟೇಜ್ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಬೇಕು. 0ರಿಂದ 2 ವರ್ಷ ಅಂದರೆ ಹುಟ್ಟಿನಿಂದ 2 ವರ್ಷಗಳ ಒಂದು ಅವಧಿ ಅದು ಇನ್ಫ್ಯಾನ್ಸಿ ಸ್ಟೇಜ್ ಅನ್ನೋದು. ಇನ್ಫ್ಯಾನ್ಸಿ ಸ್ಟೇಜ್ ನೋಡಿ, ಇದು ಈ ಜೀವನದ ತಳಹದಿಯ ಕಾಲ ಅಂತ ಹೇಳ್ತಾರೆ. ಇದೇನಿದೆ ಇದು ಇನ್ಫ್ಯಾನ್ಸಿ ಸ್ಟೇಜನ್ನು, ಶೈಶವಾವಸ್ಥೆ ಅವಧಿಯನ್ನು. ಈ ಕಾಲವು ದೈಹಿಕ, ಮಾನಸಿಕ ಮತ್ತು ಸಂವೇದನಾತ್ಮಕ ವಿಕಾಸಗಳ ತಳಹದಿ ಅಂತ ಹೇಳ್ತಾರೆ. ನಿಮಗೆ ಎಕ್ಸಾಮಲ್ಲಿ ಈ ರೀತಿಯ ಕೆಲವೊಂದು ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಕೇಳೋದು, ನಿಮಗೆ ಎಲ್ಲೂ ಒಂದು ಸಣ್ಣ ಹಿಂಟನ್ನು ಕೊಡದೆ ಸೊ ಈ ರೀತಿ ಅಪ್ಲೈಡ್ ಲೆವೆಲ್ ಕ್ವಶನ್ಸ್ ಮಾಡ್ತಾರೆ. ನೋಡಿ ಇಷ್ಟೇ. ಈಗ ನಾನು ಏನು ಓದಿದೆ ಈಗ ನಿಮಗೆ ಫಸ್ಟ್ ಲೈನ್ಸು 2 ಲೈನು ಹಂಗೆ ಹೇಳ್ಕೊಬಿಡ್ತಾರೆ. ಇದು ಜೀವನದ ತಳಹದಿಯ ಕಾಲ, ಈ ಕಾಲವು ದೈಹಿಕ, ಮಾನಸಿಕ ಮತ್ತು ಸಂವೇಗಾತ್ಮಕ ವಿಕಾಸಗಳ ತಳಹದಿ ಅಂತ ಕೇಳಿಬಿಡ್ತಾರೆ. ಸೊ ನೀವು ಯಾವ ಒಂದು ಸ್ಟೇಜ್ ಅಂತ ಐಡೆಂಟಿಫೈ ಮಾಡಬೇಕು. ಅದು ಮಾಡಬೇಕು ಅಂದರೆ ಅದ್ರ ಬಗ್ಗೆ ಮಾಹಿತಿ ಕಲೆ ಹಾಕಿದರೆ ಭಾಳ ಈಸಿಯಾಗಿ ನೀವು ಅದನ್ನು ಗೆಸ್ ಮಾಡಿಬಿಡ್ಬೋದು. ಅದು ಶೈಶವಾವಸ್ಥೆ ಬಂದು 0 to 2 years ಅಂತ. ನೆಕ್ಸ್ಟು ಶೈಶವಾವಸ್ಥೆ ಹುಟ್ಟಿನಿಂದ ಆರಂಭವಾಗಿ ಪೂರ್ವ ಬಾಲ್ಯಾವಸ್ಥೆವರೆಗೆ, ಅಂದರೆ ಹುಟ್ಟಿನಿಂದ ಪ್ರಾರಂಭದ 2 ವರ್ಷದವರೆಗಿನ ಅವಧಿಯನ್ನು ಶೈಶವಾವಸ್ಥೆ ಅಂತ ಹೇಳಿ ಹೇಳಲಾಗುತ್ತೆ ಅಂತ ಪಿಯಾಜೆ ಅವರು ಕೂಡ ತಮ್ಮ ವಿಕಾಸದ ಹಂತಗಳಲ್ಲಿ ಕೂಡ ಇದನ್ನೇ ಹೇಳ್ತಾರೆ. ಅವರು 0 to 2 years ಅಂತ ಅವರು ಏನು ಕ್ಲಾಸಿಫಿಕೇಶನ್ ಮಾಡ್ಕೊಂಡಿದ್ದಾರೆ ಜೀನ್ ಪಿಯಾಜೆ ಅವರು, ಆ ಒಂದು ಹಂತವನ್ನು ಸಂವೇದನ ಗತಿ ಅಂತ ಹೇಳ್ತಾರೆ. ಸೊ ಇಲ್ಲಿ 0 to 2 ಅನ್ನು ಇಲ್ಲಿ ಶೈಶವಾವಸ್ಥೆ ಅವಧಿ ಅಂತ ಕೂಡ ಹೇಳಲಾಗುತ್ತೆ ಅಂತ. ಆಯಿತಾ?
ಸೊ ಈ ಹಂತದಲ್ಲಿ ಮಗು ನೋಡಿ ಯಾವುದ್ರ ಬಗ್ಗೆ ಅವ್ರಿಗೆ ಕಲ್ಪನೆ ಇರುತ್ತೆ, ದೂರದ ಕಲ್ಪನೆ ಸ್ವಲ್ಪ ಮಟ್ಟಿಗೆ ಮೂಡುತ್ತೆ, ತೂಕ ಮತ್ತು ಸಮಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಅಂದರೆ ಒಂದು ಸೆನ್ಸ್ ಕ್ರಿಯೇಟ್ ಆಗುತ್ತೆ ಅದಕ್ಕೆ. ಸೊ ಮೊದಲನೇದು ಬಂದು ದೂರದ ಕಲ್ಪನೆಯ ಬಗ್ಗೆ, ಮತ್ತೊಂದು ತೂಕ ಮತ್ತು ಸಮಯದ ಬಗ್ಗೆ ಒಂದು ಅವೇರ್ನೆಸ್ಸು ಆ ಮಗುವಿಗೆ ಮೂಡ್ತಾ ಹೋಗುತ್ತೆ. ಸೊ ಯಾವ ಸ್ಟೇಜಲ್ಲಿ ಅಂದರೆ 0 to 2 ಶೈಶವಾವಸ್ಥೆ ಅವಧಿಯಲ್ಲಿ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಾಗೆ ಇನ್ನೂ ಸಾಕಷ್ಟು ಮಾಹಿತಿ ಇದೆ. ಈ ಶೈಶವಾವಸ್ಥೆ ಅವಧಿಯನ್ನು ಅಹಂ ಕೇಂದ್ರೀಕೃತ ಕಾಲ ಅಂತ ಕರೀತಾರೆ. ಏನಕ್ಕೆ ಅಂದರೆ ಒಂದು ಮಗು ಏನೇ ನೋಡಿದ್ರು ಕೂಡ ಅದು ತಂದು ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇರುತ್ತೆ, ಅದು ನನಗೇ ಬೇಕು ಅಂತಕ್ಕಂಥದ್ದನ್ನು. ನೋಡಿ ಇಲ್ಲಿ ಹೇಳಿದರೆ ಇಲ್ಲಿ ಶೈಶವಾವಸ್ಥೆಯಲ್ಲಿ ಮಗುವಿಗೆ ಸಾಮಾಜೀಕರಣವಾಗಿರುವುದಿಲ್ಲ, ಎಲ್ಲರೂ ನನ್ನನ್ನೇ ಪ್ರೀತಿಸಬೇಕು, ಗೌರವಿಸಬೇಕು, ಎಲ್ಲ ವಸ್ತುಗಳು ನನಗೇ ಬೇಕು ಅಂತಕ್ಕಂಥ ಭಾವನೆ ಇರುತ್ತೆ ಅಂತ. ಅಂದರೆ ಅಷ್ಟು ಸೋಷಿಯಲೈಸೇಷನ್ ಅದಾಗಿರಲ್ಲ, ಅದು ಇನ್ನೂ ಹಲವಾರು ವರ್ಷಗಳು ಬೇಕಾಗುತ್ತೆ. 0 to 2 ಅಲ್ಲೇ ಒಂದು ಸಾಮಾಜೀಕರಣ ಆಗಿರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ ಆ ಒಂದು ಸ್ಟೇಜಲ್ಲಿ. ಹಾಗಾಗಿ ಯಾರೇ ನೋಡಿದ್ರು ಕೂಡ ನನ್ನನ್ನೇ ಅದು ಪ್ರೀತಿ ಮಾಡಬೇಕು, ನೋಡಿದಂಥ ವಸ್ತುಗಳೆಲ್ಲವೂ ಕೂಡ ನನಗೇ ಬೇಕು ಅಂತಕ್ಕಂಥ ಅದು ಒಂದು ಫೀಲಿಂಗನ್ನು ವ್ಯಕ್ತಪಡಿಸ್ತಾ ಇರುತ್ತೆ. ಸೊ ಅಂಥ ರೀತಿಯ ಮನೋಭಾವವನ್ನು ಅದು ಹೊರಾಗ್ತಾ ಇರುತ್ತೆ. ಹಾಗಾಗಿ ಅದನ್ನು ಅಹಂ ಕೇಂದ್ರೀಕೃತ ಕಾಲ ಅಂತಲೂ ಕೂಡ ಹೇಳ್ತಾರೆ. ನಿಮ್ಗೊಂದು ಕ್ವಶನ್ ಕೇಳ್ಬೋದು, ಅಹಂ ಕೇಂದ್ರೀಕೃತ ಕಾಲ ಅಂತ ಯಾವುದನ್ನು ಹೇಳ್ತೀವಿ ಅಂದರೆ ಶೈಶವಾವಸ್ಥೆಯ ಅವಧಿಯನ್ನು, ಆಯಿತಾ. ನೆಕ್ಸ್ಟು ಶೈಶವಾವಸ್ಥೆಯಲ್ಲಿ ಮಗು ತನ್ನ ಮೂಲ ಕ್ರಿಯೆಗಳನ್ನು ಪೂರೈಸಿಕೊಳ್ಳಲು ಪೋಷಕರನ್ನು ಅವಲಂಬಿಸುತ್ತೆ ಅಂತ, ಆಯಿತಾ. ಏನಾದರೂ ಮಾಡಬೇಕು ಅಂದರೆ ತನ್ನ ಕೆಲಸವನ್ನು ಯಾವುದಾದ್ರು ಮೂಲ ಕ್ರಿಯೆಗಳನ್ನು ಪೂರೈಸ್ಕೊಳ್ಬೇಕು, ಅದನ್ನು ಫುಲ್ಫಿಲ್ ಮಾಡ್ಕೊಳ್ಬೇಕು ಅಂತಂದಾಗ ಏನಾಗುತ್ತೆ, ತನ್ನ ಪೇರೆಂಟ್ಸನ್ನು ಮೊರೆ ಹೋಗುತ್ತೆ, ಅಂದರೆ ಅವಲಂಬಿಸುತ್ತೆ ಅಂತ. ಫಾರ್ ಎಕ್ಸಾಂಪಲ್ ಈಗ ಹವ್ಯಾಸ ಪ್ರವೃತ್ತಿಗಳನ್ನು ತಂದೆ ತಾಯಿ ಮತ್ತು ನೆರೆಯವರಿಂದ ಅನುಕರಣೆಯ ಮೂಲಕ ಕಲಿಯುತ್ತೆ ಅಂತ. ಇದೆಲ್ಲ I think imitation time, ಅದು 0 to 2 years ಏನಿದೆ ಅದು ಅನುಕರಣೆನೇ ಮಾಡ್ತಾ ಮಾಡ್ತಾ ಎಲ್ಲವನ್ನ ಗ್ರಹಿಸ್ಕೊಳ್ಳುತ್ತೆ, ಕಲಿಯೋ ಪ್ರಯತ್ನ ಮಾಡುತ್ತೆ ಸ್ಟೇಜಲ್ಲಿ ಅಂತ, ಆಯಿತಾ. ನೆಕ್ಸ್ಟು ಈಗ ಇಷ್ಟೆಲ್ಲ ಆದಮೇಲೆ ಈ ಇನ್ಫ್ಯಾನ್ಸಿ ಸ್ಟೇಜಲ್ಲಿ ಶೈಶವಾವಸ್ಥೆಯ ದೈಹಿಕ ಬೆಳವಣಿಗೆಗಳು, physical changes during infancy period ಅಂತ. ಈ ಒಂದು ಅವಧಿಯಲ್ಲಿ ದೈಹಿಕ ಬೆಳವಣಿಗೆಗಳು ಏನೆಲ್ಲ ಚೇಂಜಸ್ ಇರುತ್ತೆ ಅಂತ, ಏನು ಬದಲಾಗುತ್ತೆ ಅಂತ ಇಲ್ಲಿ. ಸೊ ಮಗುವಿಗೆ ತೂಕದಲ್ಲಿ ಗಮನಾರ್ಹವಾದ ಬದಲಾವಣೆ ಆಗುತ್ತೆ. ನೋಡಿ ಯಾವ ರೀತಿ ಮಗುವಿನ ತೂಕವು ಸೊ 4 ತಿಂಗಳಲ್ಲಿ 2 ಪಟ್ಟಾಗುತ್ತೆ, 1 ವರ್ಷದಲ್ಲಿ 3 ಪಟ್ಟಾಗುತ್ತೆ, 2 ವರ್ಷದಲ್ಲಿ 4 ಪಟ್ಟು ಹೆಚ್ಚಾಗುತ್ತೆ ಅಂತ. ಸೊ ಎತ್ತರದಲ್ಲಿಯೂ ಕೂಡ ಅದು ಬದಲಾವಣೆಯನ್ನು ಹೊಂದಿ ಶೈಶವಾವಸ್ಥೆಯಲ್ಲಿ ಮಗುವು 14 ಅಂಗುಲದವರೆಗೆ ಎತ್ತರವಾಗುತ್ತೆ. ಇವೆಲ್ಲ ನಿಮಗೆ ಅಂಕಿಅಂಶಗಳನ್ನು ಕೂಡ ಕೇಳ್ತಕ್ಕಂಥ ಚಾನ್ಸಸ್ ಇರುತ್ತೆ ಅಂತ, ಆಯಿತಾ. ಸೊ ಮೂಳೆಗಳು ಗಟ್ಟಿಯಾಗ್ತವೆ, ತಲೆಬುರುಡೆಯ ಮೂಳೆ ಗಟ್ಟಿಯಾಗುತ್ತೆ, ಕಣ್ಣಿನ ಸ್ನಾಯುಗಳು ಬಲಗೊಳ್ಳುತ್ತೆ, ಮೆದುಳಿನ ಗಾತ್ರವು ಕೂಡ ವಯಸ್ಕರ ಗಾತ್ರದ 1/4 ಭಾಗದಷ್ಟಿರುತ್ತೆ ಅಂತ. ಅಂದರೆ ವಯಸ್ಕರ ಗಾತ್ರದ ಅಷ್ಟೇ ತೂಕ ಇಲ್ಲದೆ ಇರೋದು ಅವರ ಒಂದು 1/4 ಭಾಗದಷ್ಟು ಆ ಒಂದು ಅವಧಿಯಲ್ಲಿ ಆ ಮೆದುಳಿನ ಒಂದು ಬೆಳವಣಿಗೆ ಆಗುತ್ತೆ ಅಂತ ಆ ಮಗುವಿಗೆ, ಆಯಿತಾ. ಇನ್ನು ಈ ಇನ್ಫ್ಯಾನ್ಸಿ ಸ್ಟೇಜಲ್ಲಿ ಆ ಮಗುವಿನ ಲ್ಯಾಂಗ್ವೇಜು ಅದು ಹೇಗೆ ಆ ಭಾಷೆ ಅಭಿವೃದ್ಧಿ ಆಗುತ್ತೆ ಅಂತ ನೋಡಿ, ಅದನ್ನು ತುಂಬ ಚೆನ್ನಾಗಿ ಹೇಳಿದರೆ ಇಲ್ಲಿ. So language development during infancy period ಅಂತ. ಈ ಹಂತದಲ್ಲಿ ಮಗು ತನ್ನ ಪರಿಸರದೊಂದಿಗೆ ವಿಚಾರ ವಿನಿಮಯ ಮಾಡಿಕೊಳ್ಳಲು ಹಾಗೂ ಬೇಡಿಕೆಯನ್ನು ಏನು ಮಾಡುತ್ತೆ, ಅದು ಫುಲ್ಫಿಲ್ ಮಾಡ್ಕೊಳ್ಳಿಕ್ಕೆ, ಈಡೇರಿಸ್ಕೊಳ್ಳಿಕ್ಕೆ. ನೋಡಿ ಇಲ್ಲಿದೆ, ಇಲ್ಲಿ ತನ್ನ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಶೈಶವಾವಸ್ಥೆಯ ಪ್ರಾರಂಭದಲ್ಲಿ ಸೊ ಅಳೋದಾಗಿರ್ಬೋದು, ಕಿರ್ಚೋದಾಗಿರ್ಬೋದು, ಓಡೋದಾಗಿರ್ಬೋದು, ಇವೆಲ್ಲವನ್ನು ಮಾಡುತ್ತೆ. ಅಂದರೆ ಅಳೋದ್ರ ಮುಖಾಂತರ, ಕಿರ್ಚೋದ್ರ ಮುಖಾಂತರ ತನಗೇನಾಗಬೇಕು ತನ್ನ ಕೆಲಸವನ್ನು ಅದು ಮಾಡಲಿಕ್ಕೆ ಆ ರೀತಿಯಾಗಿ ಅದು ಮಾಡುತ್ತೆ ಅಂತ. ಸೊ ಆ ರೀತಿಯಾಗಿ ತನ್ನ ಒಂದು ಲ್ಯಾಂಗ್ವೇಜನ್ನು ಡೆವಲಪ್ ಮಾಡ್ಕೊಳ್ಳಿಕ್ಕೆ ಅದು ಪ್ರಯತ್ನ ಪಡುತ್ತೆ ಅಂತ. ನೆಕ್ಸ್ಟು ಸ್ನಾಯುಗಳು ಪಕ್ವತೆ ಹೊಂದಿರುವುದಿಲ್ಲ, ನಂತರ ಪಕ್ವತೆ ಹೊಂದಿ ಕೆಲವು ಪದಗಳನ್ನು ಉಚ್ಚಾರ ಮಾಡಲಿಕ್ಕೆ ಆರಂಭ ಮಾಡುತ್ತೆ ಅಂತ, ಆಯಿತಾ. ನೆಕ್ಸ್ಟು ಈ ಪದಗಳೇ ತೊದಲುನುಡಿಗಳಾಗುತ್ತವೆ. ಫಸ್ಟು ಅದು ಭಾಷೆಯ ಕೆಲವೊಂದು ಶಬ್ದಗಳನ್ನು ಅದು ಪ್ರಯೋಗ ಮಾಡಬೇಕಾದ್ರೆ, ತನ್ನ ಬಾಯಲ್ಲಿ ಹೇಳಬೇಕಾದ್ರೆ ಭಾಳ ಸ್ಪಷ್ಟವಾಗಿರುತ್ತೆ, ಸ್ಪಷ್ಟವಾಗಿ ಬರಲ್ಲ. ಅದನ್ನು ತೊದಲು ನುಡಿಗಳು ಅಂತಲೇ ಫಸ್ಟ್ ಹೇಳೋದು. ಅದು ಅಭ್ಯಾಸ ಆಗ್ತಾ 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 ಒಂದು ಲೆವೆಲಿಗೆ ಬರುತ್ತೆ ಅದು ಕೆಲವೊಂದು ಪದಗಳನ್ನು ಅದು ಬಳಸಲಿಕ್ಕೆ. ಸೊ ಈ ತೊದಲು ನುಡಿಗಳು ಅಸ್ಪಷ್ಟವಾದ್ದರಿಂದ ಇವು ಯಾವುದೇ ಅರ್ಥವನ್ನು ಹೊಂದಿರೋದಿಲ್ಲ. ಅಂದರೆ ಆಕೆ ಮಗುವಿನ ತಾಯಿಗಷ್ಟೇ ಗೊತ್ತಾಗ್ತದೆ ಭಾಷೆದು ಏನು ಹೇಳ್ತಾ ಇದೆ, ಏನು ಕೇಳ್ತಾ ಇದೆ ಅಂತ, ಆಯಿತಾ. ಸೊ ನಂತರ ತೊದಲು ನುಡಿಗಳ ಬಳಕೆಯಿಂದ ಬಾಯಿಗೆ ವ್ಯಾಯಾಮವಾಗಿ ಶಬ್ದಗಳ ಉಚ್ಚಾರಗಳು ಸಹಕಾರಿಯಾಗುತ್ತೆ ಅಂತ. ಸೊ ಯಾವಾಗಲೂ ಅಷ್ಟೇ, ಅದು ತಪ್ಪಾಗಿ ಅಭ್ಯಾಸ ಮಾಡ್ತಾ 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 ಪಕ್ವತೆ ಬರ್ತಾ ಬರ್ತಾ ಏನಾಗುತ್ತೆ, ಸರಿಯಾದ ರೀತಿಯಲ್ಲಿ ಶಬ್ದಗಳನ್ನು ಪ್ರಯೋಗ ಮಾಡಲಿಕ್ಕೆ ಅದು ಪ್ರಯತ್ನವನ್ನು ಮಾಡುತ್ತೆ ಅಂತ. ಸೊ ಈ ಹಂತದಲ್ಲಿ ಮಗು ಸನ್ನೆಯನ್ನು ಗಮನಿಸಿ ಅದರ ಅರ್ಥವನ್ನು ಗ್ರಹಿಸುತ್ತೆ. ಆ್ಯಂಡ್ ಥ್ರೂ ಆ್ಯಕ್ಷನ್ ಅಂತ, ಥ್ರೂ ಆ್ಯಕ್ಷನ್ಸನ್ನು ಅಬ್ಸರ್ವ್ ಮಾಡಿ ಇಲ್ಲಿ ಏನಾಗ್ತಿದೆ ಅಂತಕ್ಕಂಥ ವಿಚಾರವನ್ನು ಅದು ಗ್ರಹಿಸ್ಕೊಳ್ಳುತ್ತೆ ಅಂತ. ನೆಕ್ಸ್ಟ್ ಹಾಗೆ ಸ್ಕಲಪ್ ಮಾಡಿದ್ರೆ ಇನ್ನು ಸೆಕೆಂಡ್ ಇಯರಿಗೆ ಬಂದಾಗ ಎರಡನೇ ವರ್ಷದಲ್ಲಿ ಏನಾಗುತ್ತೆ, ಮಗು ಅನೇಕ ಪದಗಳನ್ನು ಬಳಸ್ಕೊಂಡು ಉಚ್ಚರಿಸ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ ಅಂತ. ಫಸ್ಟು ತೊದಲು ನುಡಿಗಳನ್ನು ಅದು ಹೇಳ್ತಾ ಇರುತ್ತೆ, ಬಟ್ ಅಸ್ಪಷ್ಟವಾಗಿರುತ್ತೆ. ಬಟ್ ಸೆಕೆಂಡ್ ಇಯರ್ಗೆ ಬಂದಾಗ ಏನಾಗುತ್ತೆ, ಹಲವಾರು ಪದಗಳ ಒಂದು ಪ್ರೊನೌನ್ಸಿಯೇಷನ್ ಮಾಡಿಕೊಂಡು ಅದನ್ನು ಬಳಸ್ತಕ್ಕಂಥ ಸಾಮರ್ಥ್ಯವನ್ನು ಅದು ಪಡ್ಕೊಳ್ಳುತ್ತೆ. ಈ ಹಂತದಲ್ಲಿ ಮಗುವಿನ ಮಾತು ಅಸ್ಪಷ್ಟವಾಗಿದ್ದು ಪ್ರಯತ್ನ ದೋಷದಿಂದ ಕಲಿಯುತ್ತಿರುವುದರಿಂದ ಮಾತುಗಳು ಆಕರ್ಷಣೆ ಉಂಟು ಮಾಡಿ ಕೇಳುಗರಿಗೆ ಸಂತೋಷವನ್ನು ಉಂಟು ಮಾಡುತ್ತದೆ. ಈ ಮಾತನ್ನು ಸಾಮಾನ್ಯವಾಗಿ ತೊದಲುನುಡಿ ಅಂತ ಹೇಳಲಾಗುತ್ತೆ ಅಂತ. ತೊದಲುನುಡಿಯಿಂದ ಮಗುವು ಮಾತನಾಡಲು ಆರಂಭವಾಗುತ್ತದೆ, ಅದು ಫಸ್ಟ್ ಸ್ಟೇಜ್ ಅದು. ಸೊ ಅಲ್ಲಿಂದಾನೇ ಅದರ ಭಾಷೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗೋದು ತೊದಲುನುಡಿಗಳಿಂದ, ಆಯಿತಾ. ನೆಕ್ಸ್ಟು ಸ್ಮಿತ್ ರವರ ಸಂಶೋಧನೆಯಲ್ಲಿ ಮಗುವಿನ ಭಾಷಾ ಸಾಮರ್ಥ್ಯವನ್ನು ಈ ರೀತಿ ವ್ಯಕ್ತಪಡಿಸಿದ್ದಾರೆ. ಅಂದರೆ ಯಾವ್ಯಾವ ಟರ್ಮಲ್ಲಿ ಎಷ್ಟೆಷ್ಟು ಶಬ್ದಗಳು ಬಳಕೆ ಮಾಡುತ್ತೆ ಅಂತ ಒಂದು ಮಗು, ಸ್ಮಿತ್ ಅವರು ರಿಸರ್ಚ್ ಮಾಡಿರೋದನ್ನು ನೋಡಿ ಏನು ಹೇಳಿದ್ದಾರೆ ಅಂತ ಅವರು, ಶೈಶವಾವಸ್ಥೆಯ ಆರಂಭದ 8 ತಿಂಗಳಲ್ಲಿ ಮಗು ಒಂದು ಪದವನ್ನು ಉಚ್ಚಾರ ಮಾಡಲಿಕ್ಕೆ ಸಾಧ್ಯವಿಲ್ಲ ಅಂತ. ಅಂದ್ರೆ ನೋಡಿ, ಅವ್ರು ಹೇಳ್ತಾ ಇರೋದು ಆರಂಭದ 8 ತಿಂಗಳಲ್ಲಿ ಒಂದು ವರ್ಡನ್ನು ಕೂಡ ಬಳಸಲಿಕ್ಕೆ ಉಚ್ಚಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಸೊ 9ರಿಂದ 10 ತಿಂಗಳಲ್ಲಿ ಒಂದು ಪದವನ್ನು ಬಳಕೆ ಮಾಡುವ, 1 ವರ್ಷದಲ್ಲಿ 3 ಪದಗಳನ್ನು ಬಳಕೆ ಮಾಡುವ, 1 ವರ್ಷದ 3 ತಿಂಗಳಲ್ಲಿ 19 ಪದಗಳನ್ನು ಮತ್ತು 1 ವರ್ಷ 6 ತಿಂಗಳಲ್ಲಿ 22 ಪದಗಳನ್ನು, 1 ವರ್ಷ 9 ತಿಂಗಳಲ್ಲಿ 118 ಪದಗಳನ್ನು ಹಾಗೂ ಶೈಶವಾವಸ್ಥೆಯ ಕೊನೆಯ ಅವಧಿಯಾದ ಎರಡನೇ ವರ್ಷದಲ್ಲಿ ಸುಮಾರು 272 ಪದಗಳನ್ನು ಉಚ್ಚರಿಸುವ ಸಾಮರ್ಥ್ಯ ಹೊಂದಿ ಭಾಷೆಯನ್ನು ಅಭಿವೃದ್ಧಿಗೊಳಿಸುತ್ತದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸ್ಮಿತ್ ಅವರು ಮಾಡಿರ್ತಕ್ಕಂಥ ರಿಸರ್ಚ್ ಇದು, ಆಯಿತಾ. ಯಾವ್ಯಾವ ಟರ್ಮಲ್ಲಿ ಅದು ಹೇಗೆಲ್ಲ ಪದವನ್ನು ಎಕ್ಸ್ಪೆರಿಮೆಂಟ್ ಮಾಡುತ್ತೆ ಅಂತ, ಆಯಿತಾ. ಸೊ ನೆಕ್ಸ್ಟು ಈಗ ಭಾವನಾತ್ಮಕ ವಿಕಾಸದ ಬಗ್ಗೆ ಬರೋಣ, ಈಗ ಎಮೋಷನಲ್ ಡೆವಲಪ್ಮೆಂಟ್ ಅಂತ. ಸೊ ಈ ಶೈಶವಾವಸ್ಥೆಯ ಅವಧಿಯಲ್ಲಿ ಭಾವನಾತ್ಮಕವಾಗಿ ಇದು ವಿಕಾಸ ಹೇಗಾಗುತ್ತೆ ಅಂತ ಆ ಮಗುವಿನಲ್ಲಿ, ಇದು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಏನು ಹೇಳಿದ್ರೆ ಇಲ್ಲಿ, ಸೊ ಈ ಹಂತದಲ್ಲಿ ಮಗು ತನ್ನ ಅಗತ್ಯತೆಗಳನ್ನು ಪೂರೈಸಿಕೊಳ್ಳಲು ಏನು ಮಾಡ್ತಾನೆ, ನಾನು ಆವಾಗಲೇ ಹೇಳಿದೆ, ಅಳೋದಾಗಿರ್ಬೋದು, ಕಿರುಚೋದಾಗಿರ್ಬೋದು, ಇದು ಸಾಮಾನ್ಯವಾಗಿರುತ್ತೆ. ಅಂದರೆ ತನಗೆ ವಿರೋಧವಾಗಿ ನಡೆದಾಗ ಏನು ಮಾಡುತ್ತೆ, ತನಗೆ ಏನು ಬೇಕು ಅದು ಕೊಡದೇ ಇದ್ದಾಗ ಅದು ಆಟೋಮ್ಯಾಟಿಕಲಿ ಇಂಡೈರೆಕ್ಟ್ಲಿ ಸೊ ಅದನ್ನು ಪಡ್ಕೊಳ್ಳಿಕ್ಕೆ ಬಳಸ್ತಕ್ಕಂಥ ತಂತ್ರಗಳು ಇದು. ಕಿರ್ಚೋದಾಗಿರ್ಬೋದು, ಅಳೋದಾಗಿರ್ಬೋದು, ಇವೆಲ್ಲವೂ ಕೂಡ. ಸೊ ಉದ್ವೇಗಕ್ಕೆ ಒಳಗಾಗುವುದು, ಕೋಪಗೊಳ್ಳುವುದು ಸಾಮಾನ್ಯ ರೀತಿಯಲ್ಲಿ ಪ್ರದರ್ಶಿತವಾಗುತ್ತದೆ. ಉದ್ವೇಗಗಳನ್ನು ಪ್ರದರ್ಶಿಸಿ ನಂತರ ಶಾಂತವಾಗಿ ವರ್ತಿಸುವ ಮನೋಭಾವ ಈ ಒಂದು ಹಂತದಲ್ಲಿ ಅದು ಸಾಮಾನ್ಯವಾಗಿರುತ್ತೆ, ಆಯಿತಾ.
ಸೊ ನೆಕ್ಸ್ಟು ಹಾಗೆ ಈಗ ಕಾಲಪ್ ಮಾಡೋಣ. ಈಗ ಇನ್ನೇನಿದೆ ಅಂತ ನೋಡೋಣ ಇಲ್ಲಿ ನೋಡಿ. ನೆಕ್ಸ್ಟು ಭಾವನಾತ್ಮಕ ವಿಕಾಸ ಆದಮೇಲೆ ಸಾಮಾಜಿಕ ವಿಕಾಸ, that is social development ಅಂತ. ಮಗುವಿನಲ್ಲಿ ಈ ಹಂತದಲ್ಲಿ ಸಾಮಾಜಿಕ ಹೊಂದಾಣಿಕೆ ಕಡಿಮೆ ಇದ್ದು ಅಂತ, ಅಷ್ಟು ದೊಡ್ಡ ಪ್ರಮಾಣದ ಸಾಮಾಜಿಕ ವಿಕಾಸ ಆಗಲ್ಲ, ತುಂಬ ಕಡಿಮೆ ಇರುತ್ತೆ ಇಲ್ಲಿ. ಮಗುವಿನಲ್ಲಿ ಸಾಮಾಜೀಕರಣ ಕಂಡುಬರುವುದಿಲ್ಲ. ಮಗುವಿನಲ್ಲಿ ಸಾಮಾಜೀಕರಣವು ಮನೆಯಿಂದಲೇ ಆರಂಭವಾಗುತ್ತೆ. ಈ ಹಂತದಲ್ಲಿ ಮಗು ತಾಯಿಯನ್ನು ಸೂಕ್ಷ್ಮವಾಗಿ ವೀಕ್ಷಿಸಿ ತಿಳಿಯಲು ಪ್ರಯತ್ನ ಮಾಡುತ್ತೆ ಅಂತ. ಫಸ್ಟು ಆಕೆಯ ಅನುಕರಣೆ ಭಾಳ ಪ್ರಮುಖವಾಗಿರುತ್ತೆ ಇಲ್ಲಿ. ಫಸ್ಟು ಒಂದು ಮಗುವಿಗೆ ಭಾಳ ತುಂಬ ಸೆನ್ಸಿಟಿವ್ ಆಗಿ ಅಬ್ಸರ್ವ್ ಮಾಡಿ ಆಕೆ ಏನು ಹೇಳ್ತಾ ಇದ್ದಾಳೆ ಆ್ಯಕ್ಷನ್ಸ್ ಮುಖಾಂತರ ಅನುಕರಣೆ ಮಾಡೋದು. ಸೊ ಅದರಿಂದ ಎಲ್ಲವನ್ನು ತಿಳ್ಕೊಳ್ತಕ್ಕಂಥ ಪ್ರಯತ್ನ 0 to 2 years ಏನಿದೆ ಇದು ಶೈಶವಾವಸ್ಥೆಯ ಅವಧಿ. ಈ ಅವಧಿಯಲ್ಲಿ ಆ ಮಗು ಇಲ್ಲಿ ಮಾಡಲಿಕ್ಕೆ ಆರಂಭ ಮಾಡುತ್ತೆ ಅಂತ. ಸೊ ಇಂಥ ಒಂದು ಟರ್ಮಲ್ಲಿ, ಈ ಒಂದು ಅವಧಿಯಲ್ಲಿ ಸೊ ಆ ಒಂದು ಮಗುವಿಗೆ ಯಾವ ರೀತಿಯಾದಂಥ ಎಜುಕೇಷನ್ನ ಪ್ರೊವೈಡ್ ಮಾಡಬೇಕು, ಶಿಕ್ಷಣವನ್ನು ಕೊಡಬೇಕು ಅಂತ ಅದನ್ನು ಹೇಳಿದರೆ ಹೆಡ್ಡಿಂಗಲ್ಲಿ ಇಲ್ಲಿ ಶೈಶವಾವಸ್ಥೆಯಲ್ಲಿ ನೀಡಬೇಕಾದ ಶಿಕ್ಷಣ, ಎಜುಕೇಷನ್ ಡ್ಯೂರಿಂಗ್ ಇನ್ಫ್ಯಾನ್ಸಿ ಪೀರಿಯಡ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಸೊ here we go. ಶೈಶವಾವಸ್ಥೆಯು ಜೀವನದ ಆರಂಭದ ಅವಧಿ. ನಾನು ಆರಂಭದಲ್ಲಿ ಹೇಳ್ದಂಗೆ ಈ ಹಂತದಲ್ಲಿ ಮಗು ಎಲ್ಲ ಅಂಶಗಳನ್ನು ಮೈಗೂಡಿಸಿಕೊಳ್ಳಿಕ್ಕೆ ಪ್ರಿಪೇರ್ ಆಗಿರೋದ್ರೆ ಸಿದ್ಧನಾಗಿರ್ತಾನೆ ಅಂತ. ಆದ್ದರಿಂದ ಈ ಎಲ್ಲ ಅಂಶಗಳನ್ನು ಮಗುವಿನಲ್ಲಿ ತುಂಬುವ ತಾಣವೆಂದರೆ ಅದು ಮನೆಯದು. ಯಾಕೆಂದರೆ ಮನೆಯೇ ಮೊದಲ ಪಾಠಶಾಲೆ ಅಂತಾರೆ. ಹಾಗಾಗಿ ಕಲಿಕೆಗೆ ಬೇಕಾಗಿರ್ತಕ್ಕಂಥ ಪೂರಕವಾದ ವಾತಾವರಣವನ್ನು, ಅನುಕರಣೆಗೆ ಬೇಕಾದಂಥ ಪೂರಕವಾದ ವಾತಾವರಣ ಎಲ್ಲವೂ ಕೂಡ ತಾಯಿಯಿಂದ ಹಾಗೆಯೇ ಆ ಮನೆಯಿಂದ ಆರಂಭವಾಗುತ್ತೆ ಮಗುವಿಗೆ, ಆಯಿತಾ. ಸೊ ಮನೆಯೇ ಮೊದಲ ಶಾಲೆ, ತಾಯಿಯೇ ಮೊದಲ ಗುರು ಅಂತಕ್ಕಂಥ ನಾನುಡಿ ಎಲ್ಲವನ್ನು ಅದನ್ನು ನೋಡಿ ಅದನ್ನೇ ಕೋಟ್ ಮಾಡಿದಲ್ಲಿ. ಈ ಹಂತದಲ್ಲಿ ಮಗು ಪ್ರತಿಯೊಂದು ಅಂಶವನ್ನು ಕೂಡ ಅನುಕರಣೆಯ ಮೂಲಕ ಕಲಿಯುತ್ತೆ. ಆದ್ದರಿಂದ ಮನೆಯಲ್ಲಿ ಪ್ರತಿಯೊಂದು ಅಂಶಕ್ಕೂ ಕೂಡ ಜಾಗೃತಿಯಿಂದ ವರ್ತಿಸಬೇಕಾಗತ್ತೆ. So shall we go again. ನೋಡಿ, ಇಲ್ಲೊಂದು ಪ್ಯಾರಾಗ್ರಾಫಲ್ಲಿ ಹೇಳ್ತಾರೆ ಅದೇ ಒಂದು ಅವಧಿಯ ಬಗ್ಗೆ. ಸೊ ಶೈಶವಾವಸ್ಥೆಯ ಕೊನೆಯ ಒಂದು ಪಾಯಿಂಟ್ ಇದು. ಭಾಷಾ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಮಗುವನ್ನು ಪ್ರಶ್ನೆ ಕೇಳುವುದು, ಬಾಯಿಪಾಠ ಮಾಡಿಸೋದು ಹಾಗೂ ನೆರೆಯವರೊಡನೆ ಉತ್ತಮ ಸಂಬಂಧ ಹೊಂದಲು ಸಿದ್ಧಗೊಳಿಸಬೇಕು ಅಂತ ಈ ಟರ್ಮಲ್ಲಿ ಏನೇನು ಮಾಡಬೇಕು ಅಂತ ಹೇಳಿದ್ದಾರೆ ಈಗ, ಆಯಿತಾ. ಸೊ ನೆಕ್ಸ್ಟು ಮಗುವಿನಲ್ಲಿ ದೂರ, ಕಾಲ, ಗಾತ್ರದ ಪರಿಕಲ್ಪನೆ ಮೂಡಿಸಲಿಕ್ಕೆ ಸನ್ನೆಗಳನ್ನು ಬಳಸುತ್ತಾ ಪರಿಚಯಿಸಬೇಕು. ಕತೆ ಹೇಳೋದಾಗಿರ್ಬೋದು, ಮಗು ಉತ್ತಮ ಭಾವನೆ ಪ್ರದರ್ಶನ ಮಾಡಲಿಕ್ಕೆ ಸಹಕಾರಿಯಾಗುವಂತೆ ಮಾರ್ಗದರ್ಶನ ನೀಡಬೇಕು. ಮಗು ಸಾಮಾಜೀಕರಣ ಹೊಂದಲು ಸಹಕಾರಿಯಾಗುವಂತೆ ನೆರೆಹೊರೆಯವರೊಂದಿಗೆ ಆಟದಲ್ಲಿ ಭಾಗವಹಿಸುವಂತೆ ಅನುವು ಮಾಡಿಕೊಡಬೇಕು ಅಂತಿರುತ್ತೆ ಈಗ. ಸೊ ನೆಕ್ಸ್ಟು ಮಗುವಿನ ದೈಹಿಕ ಬೆಳವಣಿಗೆಗೆ ಸಹಕಾರಿಯಾಗುವಂತಹ ಪೋಷಕಾಂಶಯುಕ್ತ ಆಹಾರ ಒದಗಿಸಬೇಕು ಹಾಗೂ ವ್ಯಾಯಾಮ ಹಾಗೂ ದೈಹಿಕ ಸಾಮರ್ಥ್ಯ ಹೆಚ್ಚಿಸುವ ಕಾರ್ಯಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ಇದೆ ಇಲ್ಲಿ. ಸೊ ಇಷ್ಟು 0 to 2 years. ಈಗ ಶೈಶವಾವಸ್ಥೆ ಆದಮೇಲೆ ನೆಕ್ಸ್ಟು ಬಾಲ್ಯಾವಸ್ಥೆ. ಈ ಬಾಲ್ಯಾವಸ್ಥೆ ಅಂತಕ್ಕಂಥ it is a very important stage ಅದು. ಈ ಬಾಲ್ಯಾವಸ್ಥೆಯಲ್ಲಿ ನಿಮಗೆ ಸಾಕಷ್ಟು ಕ್ವಶನ್ಸನ್ನು ಮಾಡ್ತಕ್ಕಂಥ ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ ಭಾಳ ಸೂಕ್ಷ್ಮವಾಗಿ ಇದನ್ನು ನೀವು ಗ್ರಹಿಸ್ಕೊಳ್ಬೇಕು. ಚೈಲ್ಡ್ಹುಡ್ ಸ್ಟೇಜನ್ನು ಇಲ್ಲಿ ನೋಡಿ, ಇಲ್ಲಿ ಹೇಳಿದ್ದಾರೆ ಅದಕ್ಕೆ ಮೀನಿಂಗನ್ನು. ವ್ಯಕ್ತಿಯ ಜೀವನದ ಪ್ರಮುಖ ಒಂದು ಎರಡನೇ ಹಂತ ಯಾವುದಪ್ಪ ಅಂದರೆ ಅದು ಬಾಲ್ಯಾವಸ್ಥೆ. ವ್ಯಕ್ತಿಯ ಜೀವನದ ಆರಂಭದ ಎರಡನೇ ವರ್ಷದಿಂದ 12ನೇ ವರ್ಷದವರೆಗೆ ಕಾಲಾವಧಿ ಇದು. 0 to 2 ಬಂದರೆ ನಿಮಗೆ ಇನ್ಫ್ಯಾನ್ಸಿ ಸ್ಟೇಜು, ಶೈಶವಾವಸ್ಥೆ. 2ರಿಂದ 12 ವರ್ಷ ಬಂದರೆ ಅದು ಬಾಲ್ಯಾವಸ್ಥೆ ಆಗುತ್ತೆ, ಅದರ ಒಂದು ಕಾಲಾವಧಿ. ಸೊ ಈ ಅವಧಿಯು ಕೂಡ ಒಂದು ಜೀವನದ ತಳಹದಿಯಾಗಿದೆ ಅಂತ. ಸೊ ಇದನ್ನು ಶಾಲಾವಧಿ ಅಂತಲೂ ಹೇಳ್ತಾರೆ. ನಿಮಗೆ ಡೈರೆಕ್ಟ್ ಕ್ವಶನ್ಸ್ ಕೇಳ್ಬೋದು. ಶಾಲಾವಧಿ ಅಂತಕ್ಕಂಥದ್ದು ಯಾವ ಅವಧಿಗೆ, ಯಾವ ಒಂದು ಅವಧಿಗೆ ಸಂಬಂಧಪಟ್ಟಿದೆ ಅಂದರೆ ಅದನ್ನು ಇಲ್ಲಿ ಬಾಲ್ಯಾವಸ್ಥೆ ಅಂತಲೂ ಕೂಡ ಹೇಳ್ತಾರೆ ಅಂತ. ಸೊ ಬಾಲ್ಯಾವಸ್ಥೆಯನ್ನು ಎರಡು ಹಂತಗಳಾಗಿ ಕ್ಲಾಸಿಫಿಕೇಶನ್ ಮಾಡ್ತಾರೆ ಅಂತ. ನೋಡಿ, ಚೈಲ್ಡ್ಹುಡ್ ಸ್ಟೇಜಲ್ಲಿ ಸೊ ಎರಡು ಕ್ಲಾಸಿಫಿಕೇಶನ್ ಬರುತ್ತೆ. ಮೊದಲನೇದು ಪೂರ್ವ ಬಾಲ್ಯಾವಸ್ಥೆ, ಇನ್ನೊಂದು ಉತ್ತರ ಬಾಲ್ಯಾವಸ್ಥೆ ಅಂತ. ಸೊ 2 to 6 years ಬಂದು ಪೂರ್ವ ಬಾಲ್ಯಾವಸ್ಥೆ, 6 to 12 years ಬಂದರೆ ಅದು that is ಉತ್ತರ ಬಾಲ್ಯಾವಸ್ಥೆ ಆಗುತ್ತೆ. ಕನ್ಫ್ಯೂಸ್ ಆಗಬೇಡಿ. 2ರಿಂದ 6 ಪೂರ್ವ ಬಾಲ್ಯಾವಸ್ಥೆ, 6ರಿಂದ 12 ಬಂದು ಉತ್ತರ ಬಾಲ್ಯಾವಸ್ಥೆ ಆಗುತ್ತೆ. ನೋಡಿ, ಇಲ್ಲಿ ಹೇಳಿದರೆ ಈ ಪ್ಯಾರಾಗ್ರಾಫಲ್ಲಿ ಬಾಲ್ಯಾವಸ್ಥೆಯು ವ್ಯಕ್ತಿಯ ಜೀವನದಲ್ಲಿ ಹವ್ಯಾಸಗಳು, ಪ್ರವೃತ್ತಿಗಳು ಬೆಳೆಯುವ ಕಾಲವಾಗಿದ್ದು, ಈ ಅವಧಿಯಲ್ಲಿ ಮಗುವಿನ ದೈಹಿಕ, ಮಾನಸಿಕ, ಭಾವನಾತ್ಮಕ ಅಂಶಗಳಲ್ಲಿ ಸಾಕಷ್ಟು ಬದಲಾವಣೆ ಆಗುತ್ತೆ. ಆಯಿತಾ, ನಾವೆಲ್ಲವನ್ನು ತಿಳ್ಕೊಳ್ಬೇಕು ಈಗ. ಸೊ ಈ ಒಂದು ಬಾಲ್ಯಾವಸ್ಥೆಯಲ್ಲಿ ಸೊ ದೈಹಿಕವಾಗಿ ಹೇಗೆ ಚೇಂಜಸ್ ಆಗುತ್ತೆ, ಮಾನಸಿಕವಾಗಿ ಹೇಗೆ ಚೇಂಜಸ್ ಆಗುತ್ತೆ, ಭಾವನಾತ್ಮಕವಾಗಿ ಹೇಗೆ ಸಾಕಷ್ಟು ಬದಲಾವಣೆ ಆಗುತ್ತೆ ಅಂತ ಒಂದೊಂದು ಡಿಸ್ಕಸ್ ಮಾಡೋಣ ಈಗ ಏನಿದೆ ಅಂತ. ಈಗ ನೋಡಿ, ಇಲ್ಲಿಂದ ಕೊಟ್ಟಿದ್ದಾರೆ ಈಗ. So here we go, first one ಬಾಲ್ಯಾವಸ್ಥೆಯಲ್ಲಿ ಆಗ್ತಕ್ಕಂಥ ದೈಹಿಕ ಬೆಳವಣಿಗೆ ಅಂತ, physical change during the childhood period ಅಂತ ಇದೆ ಇಲ್ಲಿ. ನೋಡಿ, ಏನು ಚೇಂಜ್ ಆಗುತ್ತೆ ಬಾಲ್ಯಾವಸ್ಥೆಯಲ್ಲಿ? ಪೂರ್ವ ಬಾಲ್ಯಾವಸ್ಥೆಯಲ್ಲಿ ದೈಹಿಕ ಬೆಳವಣಿಗೆ ಹೆಚ್ಚಾಗಿದ್ದು ಸರಾಸರಿ 3 ಅಂಗುಲದಷ್ಟು ವಾರ್ಷಿಕವಾಗಿ ಹೆಚ್ಚಾಗುತ್ತೆ ಅಂತ. ಸೊ ಫಸ್ಟ್ ಪಾಯಿಂಟು, ಯಾವಾಗಲೂ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಫಿಸಿಕಲ್ ಚೇಂಜಸ್ ಏನಿದೆ, ಗ್ರೌತು, ಅದು ಹೆಚ್ಚಾಗುತ್ತೆ ಅಂತ. ಸರಾಸರಿ 3 ಅಂಗುಲದಷ್ಟು ಇಲ್ಲಿ ವಾರ್ಷಿಕವಾಗಿ ಹೆಚ್ಚಾಗುತ್ತೆ, ಪ್ರತಿ ವರ್ಷ 3 ಅಂಗುಲದಷ್ಟು ಇಲ್ಲಿ ಬೆಳವಣಿಗೆ ಆಗುತ್ತೆ ಅಂತ ಪೂರ್ವ ಬಾಲ್ಯಾವಸ್ಥೆಯಲ್ಲಿ. ಎತ್ತರವು ಕೂಡ 3.5 ಅಡಿಯಷ್ಟು ಹೆಚ್ಚಾಗುತ್ತೆ. ತೂಕವು ಶೈಶವಾವಸ್ಥೆಯ ತೂಕಕ್ಕಿಂತ 7 ಪಟ್ಟು ಹೆಚ್ಚಾಗುತ್ತೆ. ನೆಕ್ಸ್ಟು ವಾರ್ಷಿಕವಾಗಿ ಸುಮಾರು 7 kgಯಷ್ಟು ತೂಕ ಹೆಚ್ಚಾಗುತ್ತೆ. ಸ್ನಾಯುಗಳು ದೊಡ್ಡದಾಗಿ ಮೈಕಟ್ಟಿನ ವ್ಯಕ್ತಿಯಾಗ್ತಾನೆ, ಅಸ್ಥಿಗಳು ಗಟ್ಟಿಯಾಗುತ್ತೆ. ಅಂದರೆ ಸದೃಢವಾಗಿ ಏನೆಲ್ಲ ಬದಲಾವಣೆ ಆಗುತ್ತೆ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಅವೆಲ್ಲವೂ ಕೂಡ ಇಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ ಅಂತ. ಇದು ಪೂರ್ವ ಬಾಲ್ಯಾವಸ್ಥೆ ಆಯಿತು. ನೆಕ್ಸ್ಟ್ ಈಗ ಉತ್ತರ ಬಾಲ್ಯಾವಸ್ಥೆಯಲ್ಲಿ ದೈಹಿಕ ಬೆಳವಣಿಗೆ ನಿಧಾನವಾಗಿ ಸಾಗುತ್ತೆ. ಈ ಹಂತದಲ್ಲಿ ಮಗುವು 2 ಅಂಗುಲದಷ್ಟು ದೊಡ್ಡವನಾಗುತ್ತಾನೆ. ಈ ಹಂತದಲ್ಲಿ ಎದೆ, ಹಣೆಗಳು ಅಗಲವಾಗುತ್ತೆ, ತುಟಿಗಳು ತುಂಬಿಕೊಳ್ತವೆ, ಉದರ ಚಪ್ಪಟಿಯಾಗುತ್ತೆ, ಕೈಕಾಲು ಉದ್ದಾಗು ದೊಡ್ಡದಾಗುತ್ತೆ. ಈ ಹಂತದ ಅಂತ್ಯದ ವೇಳೆಗೆ ಸುಮಾರು 28 ಹಲ್ಲುಗಳು ಬರುತ್ತವೆ. ಸೊ ಈ ಹಂತದಲ್ಲಿ ಹುಡುಗಿಯರು ಹುಡುಗರಿಗಿಂತ ದೊಡ್ಡವರಂತೆ ಕಾಣುತ್ತಾರೆ. ಅರ್ಥ ಮಾಡ್ಕೊಳ್ಬೇಕು, ಉತ್ತರ ಬಾಲ್ಯಾವಸ್ಥೆಯಲ್ಲಿ ಹುಡುಗಿಯರು ಹುಡುಗರಿಗಿಂತ ದೊಡ್ಡದಾಗಿ ಕಾಣ್ತಾರೆ, ಆ್ಯಂಡ್ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಸೊ ಹುಡುಗರು ಹುಡುಗರಿಗಿಂತ ಇಲ್ಲಿ I think ಎತ್ತರವಾಗಿ ದೊಡ್ಡವರಂತೆ ಕಾಣ್ತಾರೆ ಅಂತ. ಕನ್ಫ್ಯೂಸ್ ಆಗ್ಬಿಡಿ, ಆಯಿತಾ? ಸೊ ನೆಕ್ಸ್ಟು ಇಲ್ಲಿ ಆಗ್ತಕ್ಕಂಥ ಒಂದು ಮಾನಸಿಕ ವಿಕಾಸ ಯಾವುದರಲ್ಲಿ, ಈ ಬಾಲ್ಯಾವಸ್ಥೆಯಲ್ಲಿ. ನೋಡಿ, ಇಲ್ಲಿ ಹೇಳಿದರೆ ಇಲ್ಲಿ mental development during childhood period ಅಂತ. ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಕೆಲವು ಮೂಲ ಕ್ರಿಯೆಗಳಿಂದ ಬಟ್ಟೆ ಧರಿಸ್ತಕ್ಕಂಥ, ಸ್ನಾನ ಮಾಡ್ತಕ್ಕಂಥ, ತಲೆ ಬಾಚ್ಕೊಳ್ತಕ್ಕಂಥ ಕೌಶಲ್ಯವನ್ನು ಅನುಕರಣೆಯಿಂದ ಪಡೆಯುತ್ತದೆ ಅಂತ. ನೋಡಿ, ಯಾವುದರಲ್ಲಿ, ಈ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಚಿಕ್ಕ ಉಪಕರಣಗಳನ್ನು ಬಳಸ್ತಕ್ಕಂಥ ಸಾಮರ್ಥ್ಯ ಹೊಂದಿರುತ್ತೆ, ಪೆನ್ನು ಪೇಪರ್ ಬಳಸ್ತಕ್ಕಂಥ, ಪೆನ್ಸಿಲ್ ಬಳಸ್ತಕ್ಕಂಥ ಸಾಮರ್ಥ್ಯವನ್ನು ಹೊಂದಿರುತ್ತೆ. ಅಂದರೆ ಹೊಂದಿರುತ್ತೆ ಅಂದರೆ ನಾನು ಆ ಮಗುವಿನ ಬಗ್ಗೆ ಹೇಳ್ತಾ ಇರೋದು ನಿಮಗೆ, ಆಯಿತಾ? ಸೊ ನೆಕ್ಸ್ಟು ಕೆಲವು ಸಾಮಾನ್ಯ ಪದಗಳನ್ನು 3 ವರ್ಷದ ಮಗು 3ರಿಂದ 4 ಪದಗಳನ್ನು ಒಳಗೊಂಡಂಥ ವಾಕ್ಯವನ್ನು ರಚನೆ ಮಾಡುತ್ತೆ ಅಂತ. That is very important. ಇಲ್ಲಿ ಕೆಲವು ಸಾಮಾನ್ಯ ಪದಗಳನ್ನು 3 ವರ್ಷದ ಮಗು 3ರಿಂದ 4 ಪದಗಳನ್ನು ಒಳಗೊಂಡಂತೆ ವಾಕ್ಯವನ್ನು ರಚನೆ ಮಾಡುತ್ತೆ. ಜೊತೆಗೆ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಸೊ ಹೆಚ್ಚು ಕ್ರಿಯಾಶೀಲವಾದ ಮಗುವು ಹೆಚ್ಚು ಪದಗಳನ್ನು ಬಳಸಿ ವಾಕ್ಯವನ್ನು ರಚನೆ ಮಾಡುತ್ತೆ ಅಂತ. ಈ ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಕೆಲವೊಂದು ಆಕ್ಟಿವ್ ಚೈಲ್ಡ್ ಅಂತ ಇರ್ತವೆ, ಅವುಗಳಂತೂ ಸಾಕಷ್ಟು ಪದಗಳನ್ನು ಬಳಸ್ಕೊಂಡು ಏನಾಗುತ್ತೆ, ಹೆಚ್ಚು ಹೆಚ್ಚು ಪದಗಳನ್ನು ಬಳಸ್ಕೊಂಡು ವಾಕ್ಯ ಮಾಡಲಿಕ್ಕೆ ಅವು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರ್ತವೆ ಅಂತ. ನಿರ್ದಿಷ್ಟ ವಸ್ತುಗಳನ್ನು ಅವುಗಳ ಸೂಕ್ಷ್ಮ ಗುಣಗಳನ್ನು ಆಧರಿಸಿ ವರ್ಗೀಕರಣ ಮಾಡ್ತಾನೆ. ಈ ಹಂತದಲ್ಲಿ ತೂಕ, ಸಂಖ್ಯೆ, ಲಿಂಗ, ಸಾವುಗಳ ಪರಿಕಲ್ಪನೆ ಬೆಳೆಯುತ್ತೆ ಅಂತ. It is very important. ಯಾವ ಹಂತದಲ್ಲಿ ತೂಕ, ಸಂಖ್ಯೆ, ಲಿಂಗ ಮತ್ತು ಸಾವುಗಳ ಪರಿಕಲ್ಪನೆ ಬೆಳೆಯುತ್ತೆ ಅಂದರೆ ಅದು ಪೂರ್ವ ಬಾಲ್ಯಾವಸ್ಥೆ. ಕನ್ಫ್ಯೂಸ್ ಆಗಿಬಿಡಿ, ಇವೆಲ್ಲ ನಿಮಗೆ ಅಪ್ಲೈಡ್ ಲೆವೆಲ್ ಕೇಳ್ತಾರೆ, ಆಯಿತಾ? ಹಾಗಾಗಿ ಈ ಕಾಲವನ್ನು ಕಾರ್ಯಪೂರ್ವ ಹಂತ ಅಂತ ಹೇಳ್ತಾರೆ. ನೋಡಿ, ಶೈಶವಾವಸ್ಥೆಯ ಹಂತವನ್ನು ಜೀನ್ ಪಿಯಾಜೆ ಅವರು ಸಂವೇದನಗತಿ ಅಂತ ಹೇಳ್ತಾರೆ. ಆದರೆ ಈ ಪೂರ್ವ ಬಾಲ್ಯಾವಸ್ಥೆಯನ್ನು ಕಾರ್ಯಪೂರ್ವ ಅಂತ ಹೇಳ್ತಾರೆ, ಕಾರ್ಯಪೂರ್ವ ಹಂತ ಅಂತ ಹೇಳ್ತಾರೆ. ಏನಕ್ಕೆ ಅಂದರೆ ತೂಕ, ಸಂಖ್ಯೆ, ಲಿಂಗ ಮತ್ತು ಸಾವುಗಳ ಪರಿಕಲ್ಪನೆ ಈ ಹಂತದಲ್ಲಿ ಬೆಳೆಯುತ್ತೆ. ಹಾಗಾಗಿ ಅದನ್ನು ಕಾರ್ಯಪೂರ್ವ ಅಂತ ಇಲ್ಲಿ ಹೇಳು ಅಂತ ಕರೆಯಲಾಗುತ್ತೆ ಅಂತ. ನೆಕ್ಸ್ಟು, ಉತ್ತರ ಬಾಲ್ಯದಲ್ಲಿ ಮಾನಸಿಕ ವಿಕಾಸವಾಗಿ ಅನೇಕ ಕೌಶಲ್ಯ ಪರಿಸ್ಥಿತಿಗಳನ್ನು ತನ್ನದಾಗಿಸ್ಕೊಳ್ತಾನೆ. ಸೂಕ್ಷ್ಮವಾದ ಚಲನವಲನಗಳನ್ನು ಚಟುವಟಿಕೆಯಲ್ಲಿ ತೊಡಗಿಸ್ಕೊತಾನೆ ಅಂತ. ಕೆಲವೊಂದು ಸೂಕ್ಷ್ಮವಾಗಿ ಅವನು ಏನು ತಿಳ್ಕೊಳ್ತಾ ಹೋಗ್ತಾನೆ ಅವೆಲ್ಲವನ್ನು ಕೂಡ ತನ್ನ ಆಕ್ಟಿವಿಟೀಸಲ್ಲಿ ಅವನು ಬಳಸ್ಕೊಳ್ಳಿಕ್ಕೆ ಅವನು ಸಿದ್ಧನಾಗ್ತಾನೆ ಅಂತ ಉತ್ತರ ಬಾಲ್ಯಾವಸ್ಥೆಯಲ್ಲಿ. ಸೊ ಹಾಗೆಯೇ ಇಲ್ಲಿ ಎಷ್ಟೆಷ್ಟು ಪದಗಳ ಅಭ್ಯಾಸ ಆಗುತ್ತೆ ಅಂತ ಉತ್ತರ ಬಾಲ್ಯಾವಸ್ಥೆಯಲ್ಲಿ ನೋಡಿ, ಇಲ್ಲಿ ಹೇಳಿದರೆ ಇಲ್ಲಿ ಉತ್ತರ ಬಾಲ್ಯದಲ್ಲಿ ಭಾಷಾ ಕಲಿಕೆ ಹೆಚ್ಚು ವೇಗದಲ್ಲಿ ಸಾಗುತ್ತದೆ. ಈ ಹಂತದಲ್ಲಿ ಮಗುವಿನ ಉತ್ತಮವಾದ ಅವಕಾಶ ದೊರೆತರೆ 6ರಿಂದ 7 ವರ್ಷದ ಮಗು 2000ದಿಂದ 2400ರವರೆಗಿನ ಪದಗಳನ್ನು ಕಲಿಯುತ್ತಾನೆ. ಈ ಹಂತದಲ್ಲಿ ಸಂಕೇತಗಳನ್ನು, ಗುಪ್ತ ಸಂಕೇತಗಳನ್ನು, ಕಾಲದ ಬಗ್ಗೆ ಪರಿಕಲ್ಪನೆಯನ್ನು, ಅಳತೆಗೆ ಸಂಬಂಧಪಟ್ಟಂಥ ಪದಗಳನ್ನು, ನುಡಿಗಳನ್ನು ತೀವ್ರವಾಗಿ ಕಲಿಯುತ್ತಾನೆ. ಹಾಗೆಯೇ ಉತ್ತರ ಬಾಲ್ಯದಲ್ಲಿ ಭಾಷಾ ಸಾಮರ್ಥ್ಯ ಹೆಚ್ಚಾಗುತ್ತೆ. ಈ ಹಂತದಲ್ಲಿ ನಿರ್ದಿಷ್ಟವಾಗಿ ಪರಿಕಲ್ಪನೆಗಳನ್ನು ಹೊಂದುತ್ತಾನೆ. ಆದ್ದರಿಂದ ಈ ಉತ್ತರ ಬಾಲ್ಯಾವಸ್ಥೆಯನ್ನು ಮೂರ್ತ ಕಾಯಗಳ ಅಂತ ಇಲ್ಲಿ ಕರೆಯಲಾಗುತ್ತೆ ಅಂತ. ನೋಡಿ, ಮೂರು ವಿಚಾರ ಗೊತ್ತಾಯಿತು ನಿಮಗೆ. ಶೈಶವಾವಸ್ಥೆ ಯಾವುದೇನೇನಂತ ಹೇಳ್ತಾರೆ? ಸಂವೇದನ ಗತಿ ಅಂತ ಹೇಳ್ತಾರೆ. ನೆಕ್ಸ್ಟು ಪೂರ್ವ ಬಾಲ್ಯಾವಸ್ಥೆಯನ್ನು ಕಾರ್ಯಪೂರ್ವ ಹಂತ ಅಂತ ಹೇಳ್ತಾರೆ ಈಗ, ಆಯಿತಾ? ನೆಕ್ಸ್ಟು ಈಗ ಉತ್ತರ ಬಾಲ್ಯಾವಸ್ಥೆಯನ್ನು ಮೂರ್ತ ಕಾಯಗಳ ಅಂತ ಅಂತ ಹೇಳಲಾಗುತ್ತೆ. ಸೊ ಏನಕ್ಕೆ ಅಂದರೆ ನೋಡಿ, ಎಷ್ಟು ಪ್ರಮಾಣದಲ್ಲಿ ಇಲ್ಲಿ ಪದಗಳ ಬಳಕೆ ಮಾಡ್ತಾನೆ ಅಂತಕ್ಕಂಥ ನಿಮಗೆ ಗೊತ್ತಾಗಿದೆ ಈಗ ಅಂಕಿಅಂಶಗಳ ಸಮೇತವಾಗಿ. ನೋಡಿ, ಇನ್ನೂ ಒಂದ್ಸಲ ಹೇಳ್ತೀನಿ ನಾನು ಬೇಕಾದರೆ. ನೋಡಿ ಇಲ್ಲಿ, ಸೊ 6ರಿಂದ 7 ವರ್ಷದ ಮಗು 2000ದಿಂದ 2400ರವರೆಗಿನ ಪದಗಳನ್ನು ಕಲಿತಾನೆ. ಈ ಹಂತದಲ್ಲಿ ಏನು ಮಾಡ್ತಾನೆ? ಸಂಕೇತಗಳನ್ನು, ಗುಪ್ತ ಸಂಕೇತಗಳನ್ನು, ಕಾಲದ ಬಗ್ಗೆ ಪರಿಕಲ್ಪನೆಯನ್ನು, ಅಳತೆಗೆ ಸಂಬಂಧಪಟ್ಟ ಪದಗಳನ್ನು, ನುಡಿಗಳನ್ನು ತೀವ್ರವಾಗಿ ಆತ ಕಲೀಲಿಕ್ಕೆ ಪ್ರಯತ್ನ ಮಾಡ್ತಾನೆ ಅಥವಾ ಕಲೀಲಿಕ್ಕೆ ಹೋಗ್ತಾನೆ ಅಂತ. ನೆಕ್ಸ್ಟು ಉತ್ತರ ಬಾಲ್ಯದಲ್ಲಿ ಭಾಷಾ ಸಾಮರ್ಥ್ಯ ಜಾಸ್ತಿ ಆಗುತ್ತೆ ಅವನಿಗೆ, ಅಂದರೆ ಒಂದು ಲ್ಯಾಂಗ್ವೇಜ್ ಎಬಿಲಿಟಿ ಅಂತಕ್ಕಂಥದ್ದು ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ ಅಲ್ಲಿ. ಸೊ ಹಾಗಾಗಿ ನಿರ್ದಿಷ್ಟವಾಗಿ ಪರಿಕಲ್ಪನೆಗಳನ್ನು ಹೊಂದುತ್ತಾನೆ. ಆದ್ದರಿಂದ ಈ ಹಂತವನ್ನು ಮೂರ್ತ ಕಾಯಗಳ ಹಂತ ಅಂತ ಇಲ್ಲಿ ಹೇಳಲಾಗುತ್ತೆ. ಸೊ will go forward. ಹಾಗೆಯೇ ಇದ್ರಿಗೆ ಸಂಬಂಧಪಟ್ಟಾಗಿ ಇನ್ನೊಂದಷ್ಟು ವಿಚಾರಗಳಿದೆ ಇಲ್ಲಿ. ಸೊ ಈ ಹಂತದಲ್ಲಿ ಸಂವೇದನ ಹೆಚ್ಚಾಗಿದ್ದು ಸಂವೇದನ ಸಂವೇದನಾತ್ಮಕತೆಯನ್ನು ಮಗು ಅಳುವುದು, ನಾಚುವುದನ್ನು ಮಾಡುತ್ತೆ. ಈ ಹಂತದಲ್ಲಿ ಆನಂದ, ಸುಖ, ಸಂತೋಷ, ಪ್ರೀತಿ, ವಾತ್ಸಲ್ಯ, ಉತ್ಸುಕತೆ, ನೋವು ಮುಂತಾದ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ ಅಂತ. ಇವೆಲ್ಲ ಕೇಳ್ಬೋದು ನಿಮಗೆ. ಯಾವ ಹಂತದಲ್ಲಿ ಒಂದು ಮಗು ಆನಂದ, ಸುಖ, ಸಂತೋಷ, ಪ್ರೀತಿ, ವಾತ್ಸಲ್ಯ, ಉತ್ಸುಕತೆ, ನೋವು ಈ ರೀತಿಯ ಕೆಲವೊಂದು ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ ಅಂದರೆ ಅದು ಉತ್ತರ ಬಾಲ್ಯಾವಸ್ಥೆಯಲ್ಲಿ ಅಂತ ನೀವು ಅದನ್ನು ಆನ್ಸರ್ ಮಾಡಬೇಕಾಗುತ್ತೆ. ಸೊ ಮಗುವಿನಲ್ಲಿ ಯಾವುದೇ ರೀತಿಯ ಮತ್ಸರವಿಲ್ಲದೆ ಮೆಚ್ಚುಗೆಯ ಭಾವನೆಯನ್ನು ಬೆಳೆಸ್ಕೊಳ್ಳುತ್ತೆ ಇಲ್ಲಿ. ಹಾಗೆಯೇ ಈ ಸ್ಟೇಜಲ್ಲಿ ಕಾಮ ಪ್ರವೃತ್ತಿಯು ಕೂಡ ಜಾಸ್ತಿ ಇರುತ್ತೆ. ಅಂದರೆ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಆ ಕಾಮ ಪ್ರವೃತ್ತಿ ಅಂತಕ್ಕಂಥದ್ದು ಸುಪ್ತವಾಗಿರುತ್ತೆ ಅಂತ ಇಲ್ಲಿ ಹೇಳಲಾಗುತ್ತೆ ಅಂತ. ನೆಕ್ಸ್ಟು ಈ ಒಂದು ಅವಧಿಯಲ್ಲಿ ಸೊ ಬಾಲ್ಯಾವಸ್ಥೆಯಲ್ಲಿ ಸೋಷಿಯಲ್ ಡೆವಲಪ್ಮೆಂಟ್ ಹೇಗಾಗುತ್ತೆ ಅಂತ, ಬಾಲ್ಯಾವಸ್ಥೆಯಲ್ಲಿ ಸೋಷಿಯಲ್ ಡೆವಲಪ್ಮೆಂಟ್ that means ಸಾಮಾಜಿಕ ವಿಕಾಸ ಹೇಗಾಗುತ್ತೆ ಅಂತ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ. ಸೊ ಬಾಲ್ಯಾವಸ್ಥೆಯಲ್ಲಿ ಸ್ನೇಹಜೀವಿಯಾಗಿ ಸ್ನೇಹಿತರೊಂದಿಗೆ ಹೊಂದಿಕೊಳ್ಳುವ, ಅವರೊಂದಿಗೆ ವಿಶ್ವಾಸಗಳಿಸಲು ಪ್ರಯತ್ನ ಮಾಡ್ತಾನೆ ಅಂತ. ಅಂದರೆ ತನ್ನ ಇಡೀ ಒಂದು ಏನು ಎನ್ವಿರಾನ್ಮೆಂಟ್ ಇರುತ್ತೆ ಅವನು ಬೆರಿಬೇಕಾದ್ರೆ ಸಮಾಜದೊಂದಿಗೆ ಬೆರೀತಕ್ಕಂಥ ಒಂದು ಗುಣವನ್ನು ಅವನು ಆರಂಭ ಮಾಡಲಿಕ್ಕೆ ಅವನು ಸಿದ್ಧನಾಗ್ತಾನೆ ಅಂತ ಈ ಬಾಲ್ಯಾವಸ್ಥೆಯಲ್ಲಿ. ಶೈಶವಾವಸ್ಥೆಯಲ್ಲಿ ಹೊಂದಿದ್ದ ಅಹಂ ಕೇಂದ್ರೀಕೃತ ಏಕಾಂಗಿತನ ಹೋಗಲಾಡಿಸಿ, ಅಲ್ಲಿ 0 to 2 ಅಲ್ಲಿ ಆ ಅವಧಿ ಏನಿದೆ ನಾನು ಹೇಳಿದೆ ನಿಮಗೆ ಇಲ್ಲಿ ಅಹಂ ಕೇಂದ್ರೀಕೃತ ಕಾಲ ಅಂತ ಏನಕ್ಕೆ ಅಂತಾರೆ ಇಲ್ಲಿ. ಸೊ ಯಾರೇ ನೋಡಿದ್ರು ನನ್ನನ್ನೇ ಇಷ್ಟಪಡಬೇಕು, ನನಗೇ ಬೇಕು ವಸ್ತುಗಳು ಅಂತಕ್ಕಂಥ ಒಂದು ಭಾವನೆಯನ್ನು ವ್ಯಕ್ತಪಡಿಸುತ್ತೆ. ಆದರೆ ಬಟ್ ಇಲ್ಲಿ ಈ ಬಾಲ್ಯಾವಸ್ಥೆಯಲ್ಲಿ ಅವೆಲ್ಲವೂ ಕೂಡ ಕಡಿಮೆಯಾಗಿ ಆ ಏಕಾಂಗಿತನವನ್ನು ಹೋಗಲಾಡಿಸ್ಕೊಂಡು ಸಮಾಜ ಜೀವಿಯಾಗಿ ಬದುಕಲಿಕ್ಕೆ ಆ ಮಗು ಏನಾಗುತ್ತೆ ಇಲ್ಲಿ ಪ್ರಯತ್ನ ಮಾಡುತ್ತೆ ಅಂತ. ಸೊ ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ ವಹಿಸುತ್ತೆ. ಈ ಹಂತದಲ್ಲಿ ಮಗು ಗುಂಪಿನ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದರಿಂದ ಈ ಉತ್ತರ ಬಾಲ್ಯಾವಸ್ಥೆ ಏನಂತ ಹೇಳಲಾಗುತ್ತೆ ಅಂದರೆ ಕೂಟಯುಗ. ಸೊ ಕೂಟಯುಗ ಅಂದರೆ ಏನು ಅಂದರೆ ಒಂದು ಗುಂಪಾಗಿ, ಅಂದರೆ ಒಂದು ಚಟುವಟಿಕೆ ಅಂತ ಬಂದಾಗ ಒಂದು ಗುಂಪಿನ ಚಟುವಟಿಕೆಯಲ್ಲಿ ತನ್ನನ್ನು ತಾನು ಸಕ್ರಿಯವಾಗಿ ಪಾರ್ಟಿಸಿಪೇಟ್ ಮಾಡಿಕೊಂಡ್ರೆ, ಅಂದರೆ ಪಾಲ್ಗೊಳ್ರೆ, ಅದನ್ನು ಇಲ್ಲಿ ಉತ್ತರ ಬಾಲ್ಯಾವಸ್ಥೆಯನ್ನು ಕೂಟಯುಗ ಅಂತಕ್ಕಂಥ ಹೆಸರಿಂದ ಇಲ್ಲಿ ಕರೆಯಲಾಗುತ್ತೆ ಆಯಿತಾ. ಸೊ ಹಾಗಾದರೆ ಈ ಬಾಲ್ಯಾವಸ್ಥೆಯಲ್ಲಿ ಯಾವ ರೀತಿಯಾದಂಥ ಒಂದು ಎಜುಕೇಷನ್ನ ಕೊಡಬೇಕಾಗತ್ತೆ ಅಂತ. ಸೊ ಬಾಲ್ಯಾವಸ್ಥೆಯಲ್ಲಿ ಯಾವ ರೀತಿಯ ಶಿಕ್ಷಣವನ್ನು ಕೊಡಬೇಕಾಗುತ್ತೆ, ಎಜುಕೇಷನ್ ಡ್ಯೂರಿಂಗ್ ಚೈಲ್ಡ್ಹುಡ್ ಪೀರಿಯಡ್ ಅಂತ ಹೇಳ್ತಾರೆ. ಎಜುಕೇಷನ್ ಡ್ಯೂರಿಂಗ್ ಚೈಲ್ಡ್ಹುಡ್ ಪೀರಿಯಡ್ ಅಂತ ನೋಡಿ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಬಾಲ್ಯಾವಸ್ಥೆಯು ಜೀವನದ ತಳಹದಿಯಾಗಿದ್ದು ಇಂತಹ ಮಹತ್ವಪೂರ್ಣ ಕಾಲದಲ್ಲಿ ವ್ಯಕ್ತಿಯ ಜೀವನದಲ್ಲಿ ಅನೇಕ ಹವ್ಯಾಸಗಳು, ಆಸಕ್ತಿ, ಅಭಿರುಚಿಗಳು ಬೆಳೆಯಲು ಆರಂಭವಾಗುತ್ತೆ. ಆದ್ದರಿಂದ ವ್ಯಕ್ತಿಯ ಜೀವನದ ಉತ್ತಮ ಗುಣಗಳು ನಿರ್ಮಾಣವಾಗುವಂತಹ ಶಿಕ್ಷಣವನ್ನು ಅವಶ್ಯವಾಗಿ ಕೊಡಬೇಕಾಗಿರುತ್ತೆ ಅಂತ. ಅಂತಹ ಶಿಕ್ಷಣವು ಒಂದು ಮಗುವಿನ ವ್ಯಕ್ತಿತ್ವವನ್ನು ರೂಪಿಸಬೇಕು. That is very important ಆಯಿತಾ. ಸೊ ಮಗುವಿನ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥ ಎಜುಕೇಷನ್ ಪ್ರೊವೈಡ್ ಮಾಡಬೇಕಾಗುತ್ತೆ ಯಾವುದರಲ್ಲಿ, ಈ ಬಾಲ್ಯಾವಸ್ಥೆಯಲ್ಲಿ. ಸೊ ಹಾಗೂ ಮಗುವಿನ ದೈಹಿಕ ಬೆಳವಣಿಗೆಗೆ ಅನುಸಾರವಾಗಿ ದೈಹಿಕ ಶಿಕ್ಷಣವನ್ನು ಒದಗಿಸಬೇಕು ಅಂತ ಇಲ್ಲಿ ಹೇಳಿದ್ದಾರೆ ಇಲ್ಲಿ. ನೆಕ್ಸ್ಟು ಮಗುವಿನ ಉತ್ತಮ ಭಾವನೆಗಳು ಬೆಳೆಯಲು ಸಹಕಾರಿಯಾದ ಹಾಗೂ ಸಾಮಾಜಿಕ ಅಂಶಗಳನ್ನು ವೃದ್ಧಿ ಮಾಡುವ ಚಟುವಟಿಕೆಯುಕ್ತ ಶಿಕ್ಷಣವನ್ನು ನೀಡಬೇಕು. ನೆಕ್ಸ್ಟು ಹಾಗೆಯೇ ಬಾಲ್ಯಾವಸ್ಥೆಯಲ್ಲಿ ಶಿಕ್ಷಣವನ್ನು ಪ್ರೀತಿ ವಾತ್ಸಲ್ಯದಿಂದ ನೀಡಬೇಕು. ಒಟ್ಟಾರೆ ಈ ಹಂತದಲ್ಲಿ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಸಹಾಯಕವಾದ ಶಿಕ್ಷಣವನ್ನು ನೀಡಬೇಕು. ಅಂದರೆ ಎಲ್ಲ ರೀತಿಯಲ್ಲೂ ಆತನ ಒಂದು ಸರ್ವತೋಮುಖವಾದ ಬೆಳವಣಿಗೆಗೆ ಪೂರಕವಾದಂಥ ಎಜುಕೇಷನ್ ಪ್ರೊವೈಡ್ ಮಾಡಬೇಕು ಅಂತಕ್ಕಂಥದ್ದು. ಸೊ ಈ ಚೈಲ್ಡ್ಹುಡ್ ಪೀರಿಯಡಲ್ಲಿ ಆ ಮಗುವಿಗೆ ಬೇಕಾದಂಥ ಒಂದು ಶಿಕ್ಷಣ ಇದು ಆಯಿತಾ. So we will Go forward. ಇಲ್ಲೊಂದು ಕೊಟ್ಟಿದ್ದಾರೆ ಪ್ಯಾರಾಗ್ರಾಫಲ್ಲಿ, that is ಈ ಹಂತವು ವ್ಯಕ್ತಿಯ ಅನ್ವೇಷಣಾ ಅವಧಿಯಾಗಿದ್ದು ಈ ಹಂತದಲ್ಲಿ ಮಗುವಿನಲ್ಲಿ ಒಂದಷ್ಟು ಪ್ರಶ್ನೆಗಳಾಗುತ್ತೆ. ಸೊ ಏಕೆ, ಹೇಗೆ ಮತ್ತು ಏನು ಅಂತ, ಆಯಿತಾ? ಸೊ ಎಂಬ ಪ್ರಶ್ನೆಗಳು ಆರಂಭವಾಗುತ್ತವೆ. ಅಂತಹ ಪ್ರಶ್ನೆಗಳಿಗೆ ನೋಡಿ, ಇದನ್ನು ನಿಮಗೆ ಪ್ರಶ್ನೆಯನ್ನು ಕೇಳ್ಬೋದು, ಯಾವ ಹಂತದಲ್ಲಿ ಅಥವಾ ಯಾವ ಅವಧಿಯಲ್ಲಿ ಸೊ ಒಂದು ಅನ್ವೇಷಣದ ಅವಧಿಯಾಗಿದ್ದು ಇಲ್ಲಿ ಮಗುವಿನಲ್ಲಿ ಏಕೆ, ಹೇಗೆ ಎಂಬ ಪ್ರಶ್ನೆಗಳು ಉದ್ಭವವಾಗುತ್ತವೆ ಅಂತ ನಿಮಗೆ ಅಪ್ಲೈಡ್ ಲೆವೆಲ್ ಕ್ವಶನ್ ಕೇಳ್ಬೋದು ಅಂತ. ಸೊ ಆ ರೀತಿ ಪ್ರಶ್ನೆಯನ್ನು ಕೇಳಿದಾಗ ಇಲ್ಲಿ ಹಾಕಬೇಕಾಗುತ್ತೆ ನೀವು, that is ಬಾಲ್ಯಾವಸ್ಥೆ ಅಂತ. It is very important ಅದು. ಅಂತಹ ಪ್ರಶ್ನೆಗಳಿಗೆ ಉತ್ತರ ನೀಡುವ ಹಾಗೂ ವಿದ್ಯಾರ್ಥಿಗಳ ಕುತೂಹಲ ಭರಿತತೆಯನ್ನು ಧನಾತ್ಮಕ ದಿಕ್ಕಿನತ್ತ ಕೊಂಡೊಯ್ತಕ್ಕಂಥ ಶಿಕ್ಷಣ ನೀಡುವುದು ಅವಶ್ಯಕ ಅಂತಾಗುತ್ತೆ. ಸೊ ಅಲ್ಲದೆ ಈ ಹಂತದಲ್ಲಿ ಮಗು ಅನುಕರಣೆಯನ್ನು ಹೆಚ್ಚು ಹೆಚ್ಚು ಮಾತನಾಡುವುದರಿಂದ ಈ ಹಂತವನ್ನು ಅನುಕರಣೆ ಹಂತ ಅಂತ ನಾವು ಹೇಳಲಾಗುತ್ತೆ ಅಂತ. ಸೊ ಯಾವ ಹಂತವನ್ನು, ಈ ಬಾಲ್ಯಾವಸ್ಥೆಯನ್ನು ಅನುಕರಣೆ ಹಂತ ಅಂತ ಹೇಳ್ತೀವಿ. ಸೊ ಈ ಒಂದು ಬಾಲ್ಯಾವಸ್ಥೆಯಲ್ಲಿ ಮಗುವಿಗೆ ಇಲ್ಲಿ ಏಕೆ, ಹೇಗೆ, ಏನು ಅಂತಕ್ಕಂಥ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಇವೆಲ್ಲವೂ ಕೂಡ ಭಾಳ ಸೂಕ್ಷ್ಮವಾಗಿ ನೀವು ತಿಳ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು ಇಲ್ಲಿ, ಆಯಿತಾ? ನೆಕ್ಸ್ಟು, ಸೊ ಈ ಹಂತದಲ್ಲಿ ಮಗುವಿನಲ್ಲಿ ನಿರೀಕ್ಷಿಸುವ ಗುಣಗಳನ್ನು, ಅಪೇಕ್ಷಿತ ವರ್ತನೆಗಳನ್ನು ಮೊದಲು ಶಿಕ್ಷಕರು ಹಾಗೂ ಪೋಷಕರು ಅಳವಡಿಸಿಕೊಳ್ಳಬೇಕು ಅಂತ. ಈ ಹಂತದಲ್ಲಿ ಮಗುವಿನಲ್ಲಿ ನಿರೀಕ್ಷಿಸುವ ಗುಣಗಳನ್ನು, ಅಪೇಕ್ಷಿತ ವರ್ತನೆಗಳನ್ನು ಮೊದಲು ಶಿಕ್ಷಕರು ಹಾಗೂ ಪೋಷಕರು ಅಳವಡಿಸಿಕೊಳ್ಳಬೇಕು. ಈ ಹಂತದಲ್ಲಿ ಮಗುವು ಶಿಕ್ಷಕರ ಶೈಲಿಯನ್ನು ಹೆಚ್ಚಾಗಿ ಅನುಸರಿಸುತ್ತೆ ಅಂತ. ಅಂದರೆ ಟೀಚರ್ ಒಂದು ಪಾತ್ರ ಏನಿದೆ, it is very important ರೋಲನ್ನು ಪ್ಲೇ ಮಾಡಬೇಕಾಗುತ್ತೆ ಇಲ್ಲಿ, ಯಾವುದರಲ್ಲಿ, ಈ I think ಈ ಬಾಲ್ಯಾವಸ್ಥೆಯಲ್ಲಿ, ಆಯಿತಾ? ನೋಡಿ, ಇನ್ನೊಂದ್ಸಲ ಹೇಳ್ಬಿಡ್ತೀನಿ ಆ ಪ್ಯಾರಾಗ್ರಾಫನ್ನು ಏನು ಹೇಳಿದ್ರೆ ಅಂತ. ಈ ಹಂತದಲ್ಲಿ ಮಗುವಿನಲ್ಲಿ ನಿರೀಕ್ಷಿಸುವ ಗುಣಗಳನ್ನು, ಅಪೇಕ್ಷಿತ ವರ್ತನೆಗಳನ್ನು ಮೊದಲು ಅದೇನು ಎಕ್ಸ್ಪೆಕ್ಟ್ ಮಾಡುತ್ತೆ, ಏನು ಅಪೇಕ್ಷೆ ಪಡುತ್ತೆ, ಆ ಒಂದು ವರ್ತನೆ ಮತ್ತು ಗುಣಗಳನ್ನು ಏನು ಮಾಡಬೇಕು, ಮೊದಲು ಶಿಕ್ಷಕರು ಮತ್ತು ಪೇರೆಂಟ್ಸು ಅಳವಡಿಸ್ಕೊಳ್ಬೇಕು. That is very important. ಹಾಗೆಯೇ ಈ ಸ್ಟೇಜಲ್ಲಿ ಭಾಳ ವಿಶೇಷವಾಗಿ ಮಗು ಅಂತಕ್ಕಂಥದ್ದು ಶಿಕ್ಷಕರ ಶೈಲಿಯನ್ನು ಹೆಚ್ಚಾಗಿ ಏನು ಮಾಡುತ್ತೆ, ಇಮಿಟೇಷನ್ ಮಾಡುತ್ತೆ, ಅಂದರೆ ಅನುಕರಣೆ ಮಾಡ್ತಾ ಇರುತ್ತೆ, ಅಂದರೆ ಫಾಲೋ ಮಾಡ್ತಾ ಇರುತ್ತೆ ಅಂತ, ಆಯಿತಾ? ಹಾಗಾಗಿ ಇಡೀ ಆ ಮಗುವಿನ ಸರ್ವತೋಮುಖ ಒಂದು ಅಭಿವೃದ್ಧಿಗೆ ಸೊ ಈ ರೀತಿಯ ಎಲ್ಲ ಅಂಶಗಳನ್ನು ಒಳಗೊಂಡಂಥ ಒಂದು ಪೂರಕವಾದ ಶಿಕ್ಷಣವನ್ನು ಇಲ್ಲಿ ಕೊಡಬೇಕಾಗುತ್ತೆ. ಸೊ ಇದಿಷ್ಟಿರಲಿ. ಈಗ ಅಡಾಲ್ಸೆನ್ಸ್ ಬಗ್ಗೆ ನಿಮಗೆ ಮತ್ತೊಂದು ಸೊ ವಿಡಿಯೋ 4ನಲ್ಲಿದ್ದರೆ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ಅದನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಸೊ ದಯಮಾಡಿ ಯಾರೆಲ್ಲ ಇವತ್ತು ಹೊಸದಾಗಿ ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. And very importantly bell icon press ಮಾಡೋದನ್ನು ಮರಿಬೇಡಿ. ಓನ್ಲಿ because of ನಾವು ಮಾಡ್ತಕ್ಕಂಥ ಯಾವುದೇ ಹೊಸ ವಿಡಿಯೋಗಳು ನಿಮಗೆ ಫಸ್ಟು ಬಂದು ತಲುಪಬೇಕು ಅಂದರೆ you have to press bell icon ಅಂತ ಹೇಳ್ತಾ I have to stop this session and will be back with one more good class. Thank you.